ವೃಷ್ಣೀನಾಂ ವಾಸುದೇವೋಽಸ್ಮಿ ಪಾಂಡವಾನಾಂ ಧನಂಜಯಃ ಮುನೀನಾಮಪ್ಯಹಂ ವ್ಯಾಸಃ ಕವೀನಾಮುಶನಾ ಕವಿಃ. ವೃಷ್ಣೀನಾಂ ಇಲ್ಲಿ ವೃ ಆದ ನಂತರ ಷಟ್ಕೋನ್ ಶ ಜೊತೆಗೆ ಣಿ ದೀರ್ಘ. ವೃಷ್ಣೀನಾಂ ಅನುಸ್ವಾರದ ಉಚ್ಚಾರಣೆ ಇಲ್ಲಿ ನಾಸಿಕಾಮ ರೀತಿ ಬರಬೇಕು, ಕಾರಣ ಮುಂದಿನ ಶಬ್ದ ಅವರ್ಗೀಯ ವ್ಯಂಜನ ವದೊಂದಿಗೆನೆ ಪ್ರಾರಂಭ ಆಗ್ತಾ ಇದೆ. ವೃಷ್ಣೀನಾಂ ವಾಸುದೇವೋಸ್ಮಿ ಪಾಂಡವಾನಾಂ ಧನಂಜಯಃ. ಇಲ್ಲಿ ಧ ಧನಂಜಯ, ದ ಬೇಡ, ಧನಂಜಯ ಬೇಡ, ಧ ಮಹಾಪ್ರಾಣ ಹ್ರಸ್ವ ಬರಬೇಕು. ಧನಂಜಯಃ. ಮುನೀನಾಮಪ್ಯಹಂ ವ್ಯಾಸಃ ಮುನೀನಾ, ಇಲ್ಲಿ ಮುನಿನಾಮಪ್ಯ ಈ ರೀತಿ ಗಡಿಬಿಡಿ ಬೇಡ, ದೀರ್ಘ ಇದ್ದದನ್ನ ದೀರ್ಘ ಹೇಳಬೇಕು. ಮುನೀನಾ ನಲ್ಲಿ ನೀ ಮತ್ತೆ ನಾ ಎರಡೂ ಸಹ ದೀರ್ಘ. ಮುನೀನಾಮಪ್ಯಹಂ ವ್ಯಾಸಃ ಕವೀನಾಮುಶನಾ ಕವಿಃ. ಕೊನೆಯ ಚರಣದಲ್ಲಿ ಆಘಾತ ಎಲ್ಲಿಯೂ ಇಲ್ಲ, ಹ್ರಸ್ವ ದೀರ್ಘಗಳ ಮೇಲೆ ಗಮನ ಕೊಡಬೇಕು. ಕವೀನಾಮುಶನಾ ಕವಿಃ, ವಿಸರ್ಗ ಉಚ್ಚಾರಣೆ ಹಿ, ಕವಿಹಿ. ನೋಡೋಣ ಪೂರ್ತಿ ಶ್ಲೋಕ ಮತ್ತೊಮ್ಮೆ. ವೃಷ್ಣೀನಾಂ ವಾಸುದೇವೋಸ್ಮಿ ಪಾಂಡವಾನಾಂ ಧನಂಜಯಃ ಮುನೀನಾಮಪ್ಯಹಂ ವ್ಯಾಸಃ ಕವೀನಾಮುಶನಾ ಕವಿಃ. ದಂಡೋ ದಮಯತಾಮಸ್ಮಿ ನೀತಿರಸ್ಮಿ ಜಿಗೀಷತಾಂ ಮೌನಂ ಚೈವಾಸ್ಮಿ ಗುಹ್ಯಾನಾಂ ಜ್ಞಾನಂ ಜ್ಞಾನವತಾಮಹಂ. ದಂಡೋ ದಮಯತಾಮಸ್ಮಿ, ದಂಡೋ ಡೋ ದೀರ್ಘ, ದಮಯತಾಮಸ್ಮಿ ನೀತಿರಸ್ಮಿ ಜಿಗೀಷತಾಂ. ನೀತಿರಸ್ಮಿ, ನೀತಿ ನೀ ದೀರ್ಘ ತೀರಸ್ವ, ರಸ್ಮಿ ರ ಮೇಲೆ ಆಘಾತ. ಇಲ್ಲಿ ಗಮನಿಸಬೇಕಾದ ವಿಷಯ ಮೀ ರಸ್ವ ಬರಬೇಕು, ಅದನ್ನು ದೀರ್ಘ ಮಾಡಬಾರ್ದು. ನೀತಿರಸ್ಮಿ ಈ ರೀತಿ ಮೀನ ದೀರ್ಘ ಮಾಡಬಾರ್ದು. ನೀತಿರಸ್ಮಿ ಜಿಗೀಷತಾಂ ಜಿಗೀಷತಾಂ.
ಮೌನಂ ಚೈವಾಸ್ಮಿ ಗುಹ್ಯಾನಾಂ, ಮೌನಂ ಚೈವಾಸ್ಮಿ, ಚೈವಾಸ್ಮಿ ವಾ ದೀರ್ಘ ಬಂದು ನಂತರ ಆಘಾತ, ಗುಹ್ಯಾನಾಂ ಗು ನಂತರ ಅರ್ಧ ಹ ಪೂರ್ತಿ ಯಾ ಸಂಯುಕ್ತಾಕ್ಷರ, ಗುಹ್ಯಾನಾಂ ಜ್ಞಾನಂ ಜ್ಞಾನವತಾಮಹಂ ಅಥವಾ ಜ್ಞಾನಂ ಜ್ಞಾನವತಾಮಹಂ. ನೀವಿದನ್ನ ಜ್ಞ ಅಂತ ಹೇಳ್ತಾ ಇದ್ರೆ ಜ್ಞಾನಂ ಜ್ಞಾನವತಾಮಹಂ ಅಂತ ಹೇಳ್ಬೋದು. ಮೂರು ಸಹ ಸರಿಯಾಗಿದೆ. ನೋಡೋಣ ಪೂರ್ತಿ ಶ್ಲೋಕ. ದಂಡೋ ದಮಯತಾಮಸ್ಮಿ ನೀತಿರಸ್ಮಿ ಜಿಗೀಷತಾಂ ಮೌನಂ ಚೈವಾಸ್ಮಿ ಗುಹ್ಯಾನಾಂ ಜ್ಞಾನಂ ಜ್ಞಾನವತಾಮಹಂ. ಯಚ್ಚಾಪಿ ಸರ್ವಭೂತಾನಾಂ ಬೀಜಂ ತದಹಮರ್ಜುನ ನ ತದಸ್ತಿ ವಿನಾ ಯತ್ ಸ್ಯಾನ್ ಮಯಾ ಭೂತಂ ಚರಾಚರಂ. ಯಚ್ಚಾಪಿ ಸರ್ವಭೂತಾನಾಂ, ಯಚ್ಚಾಪಿ ಚಕ್ಕೆ ಚದ್ವತ್ತು ಪಿ ರಸ್ವ ಬರಬೇಕು. ಯಚ್ಚಾಪಿ ಈ ರೀತಿ ಪಿನ ದೀರ್ಘ ಮಾಡಬಾರ್ದು, ಚ ದೀರ್ಘ ಪಿ ರಸ್ವ. ಯಚ್ಚಾಪಿ ಸರ್ವಭೂತಾನಾಂ ಬೀಜಂ ತದಹಮರ್ಜುನ. ಯಾವುದೇ ಸಂಯುಕ್ತಾಕ್ಷರ ಆಘಾತ ಇಲ್ಲ, ಹ್ರಸ್ವ ದೀರ್ಘಗಳ ಮೇಲೆ ಗಮನ ಕೊಡಬೇಕು. ಬೀಜಂ ತದಹಮರ್ಜುನ ನ ತದಸ್ತಿ ವಿನಾ ಯತ್ ಸ್ಯಾನ್, ನ ತದಸ್ತಿ ದ ಮೇಲೆ ಆಘಾತ ತೀರಸ್ವ, ನ ತದಸ್ತಿ ವಿನಾ ಯತ್ ಸ್ಯಾನ್ ಯ ನಂತರ ಅರ್ಧ ತಕಾರ ಯತ್ ಮುಂದೆ ಸ್ಯಾ ಅರ್ಧ ಸ ಪೂರ್ತಿ ಯಾ ಸಂಯುಕ್ತಾಕ್ಷರ ಯತ್ ಸ್ಯಾನ್ ಯತ್ ಸ್ಯಾನ್ ಮಯಾ ಭೂತಂ ಚರಾಚರಂ ಮಯಾ ಯಾ ದೀರ್ಘ ಭೂತಂ ಚರಾಚರಂ. ನೋಡೋಣ ಪೂರ್ತಿ ಶ್ಲೋಕ ಮತ್ತೊಮ್ಮೆ. ಯಚ್ಚಾಪಿ ಸರ್ವಭೂತಾನಾಂ ಬೀಜಂ ತದಹಮರ್ಜುನ ನ ತದಸ್ತಿ ವಿನಾ ಯತ್ ಸ್ಯಾನ್ ಮಯಾ ಭೂತಂ ಚರಾಚರಂ.